ಗುಲ್ಬರ್ಗ ಕೋಟೆಯು ಉತ್ತರ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಕಲಬುರಗಿಯಲ್ಲಿದೆ. ಈ ಕೋಟೆಯು ಮೂಲತಃ ಹಿಂದೂ ರಾಜ ರಾಜಾ ಗುಲ್ಚಂದ್ನಿಂದ ನಿರ್ಮಿಸಲ್ಪಟ್ಟಿತು, ಆದರೆ ನಂತರ ಒಂದು ಸಾವಿರದ ಮುನ್ನೂರ ನಲವತ್ತೇಳು ರಲ್ಲಿ ಬಹಮನಿ ರಾಜವಂಶದ ಅಲ್ ಉದ್ದೀನ್ ಹಸನ್ ಬಹಮನಿ ಅವರು ದೆಹಲಿ ಸುಲ್ತಾನರೊಂದಿಗಿನ ಸಂಬಂಧವನ್ನು ಕಡಿದುಕೊಂಡ ನಂತರ ಗಮನಾರ್ಹವಾಗಿ ವಿಸ್ತರಿಸಿದರು. ಇಸ್ಲಾಮಿಕ್ ಸ್ಮಾರಕಗಳಾದ ಮಸೀದಿಗಳು, ಅರಮನೆಗಳು, ಗೋರಿಗಳು ಮತ್ತು ಇತರ ರಚನೆಗಳನ್ನು ಸಹ ನಂತರ ನವೀಕರಿಸಿದ ಕೋಟೆಯೊಳಗೆ ನಿರ್ಮಿಸಲಾಯಿತು. ಒಂದು ಸಾವಿರದ ಮುನ್ನೂರ ಅರವತ್ತೇಳು ರಲ್ಲಿ ಕೋಟೆಯೊಳಗೆ ನಂತರ ನಿರ್ಮಿಸಲಾದ ಜಾಮಾ ಮಸೀದಿಯು ಪರ್ಷಿಯನ್ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾದ ಒಂದು ವಿಶಿಷ್ಟವಾದ ರಚನೆಯಾಗಿದೆ, ಇದು ಸಂಪೂರ್ಣವಾಗಿ ಸುತ್ತುವರೆದಿದೆ, ಸೊಗಸಾದ ಗುಮ್ಮಟಗಳು ಮತ್ತು ಕಮಾನಿನ ಸ್ತಂಭಗಳೊಂದಿಗೆ, ಭಾರತದ ಯಾವುದೇ ಮಸೀದಿಗಿಂತ ಭಿನ್ನವಾಗಿದೆ. ಇದನ್ನು ಒಂದು ಸಾವಿರದ ಮುನ್ನೂರ ನಲವತ್ತೇಳು ಮತ್ತು ಒಂದು ಸಾವಿರದ ನಾನೂರ ಇಪ್ಪತ್ನಾಲ್ಕು ರ ನಡುವೆ ಗುಲ್ಬರ್ಗಾ ಕೋಟೆಯಲ್ಲಿ ಬಹಮನಿ ಸಾಮ್ರಾಜ್ಯದ ರಾಜವಂಶದ ಆಳ್ವಿಕೆಯ ಸ್ಮರಣಾರ್ಥವಾಗಿ ನಿರ್ಮಿಸಲಾಯಿತು, ಆದರೂ ರಾಜಧಾನಿ ಆರಂಭದಲ್ಲಿ ದೌಲತಾಬಾದ್ ಆಗಿತ್ತು. ಇದು ಒಂದು ಸಾವಿರದ ನಾನೂರ ಇಪ್ಪತ್ನಾಲ್ಕು ರವರೆಗೆ ಬಹಮನಿ ಸಾಮ್ರಾಜ್ಯದ ರಾಜಧಾನಿಯಾಗಿ ಉಳಿಯಿತು, ಅಲ್ಲಿ ರಾಜಧಾನಿ ಬೀದರ್ ಕೋಟೆಗೆ ಸ್ಥಳಾಂತರಗೊಂಡ ನಂತರ ಬೀದರ್ ಉತ್ತಮ ಹವಾಮಾನ ಪರಿಸ್ಥಿತಿಗಳನ್ನು ಹೊಂದಿತ್ತು. ಈ ಪ್ರದೇಶದ ಆರಂಭಿಕ ಇತಿಹಾಸವು ಆರನೇ ಶತಮಾನದಷ್ಟು ಹಿಂದಿನದು. ರಾಷ್ಟ್ರಕೂಟರು ಗುಲ್ಬರ್ಗವನ್ನು ಹೊರತುಪಡಿಸಿ ಬಾಹ್ಯ ಪ್ರದೇಶಗಳನ್ನು ಆಳಿದರು. ಚಾಲುಕ್ಯರು ತಮ್ಮ ಡೊಮೇನ್ ಅನ್ನು ಮರಳಿ ಗೆದ್ದರು ಮತ್ತು ಇನ್ನೂರು ವರ್ಷಗಳ ಕಾಲ ಆಳಿದರು. ಕಲ್ಯಾಣಿಯ ಕಳಚುರಿಗಳು ಅವರ ಉತ್ತರಾಧಿಕಾರಿಯಾಗಿ ಹನ್ನೆರಡನೇ ಶತಮಾನದವರೆಗೆ ಆಳಿದರು. ಹನ್ನೆರಡನೇ ಶತಮಾನದ ಕೊನೆಯಲ್ಲಿ, ಇದು ದೇವಗಿರಿಯ ಯಾದವರ ಮತ್ತು ಹಳೇಬೀಡಿನ ಹೊಯ್ಸಳರ ಆಳ್ವಿಕೆಗೆ ಒಳಪಟ್ಟಿತು. ಈ ಅವಧಿಯಲ್ಲಿ, ಕಾಕತೀಯ ರಾಜವಂಶ, ವಾರಂಗಲ್ ರಾಜರು ಕೂಡ ಪ್ರಬಲರಾಗಿದ್ದರು ಮತ್ತು ಇಂದಿನ ಕಲಬುರಗಿ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ಮೇಲೆ ಹಿಡಿತ ಸಾಧಿಸಿದರು. ಒಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ರಲ್ಲಿ ಕಾಕತೀಯರ ಅಧಿಕಾರವನ್ನು ವಶಪಡಿಸಿಕೊಳ್ಳಲಾಯಿತು ಮತ್ತು ಗುಲ್ಬರ್ಗಾ ಜಿಲ್ಲೆ ಸೇರಿದಂತೆ ಉತ್ತರದ ಡೆಕ್ಕನ್ ದೆಹಲಿಯ ಸುಲ್ತಾನರ ನಿಯಂತ್ರಣಕ್ಕೆ ಒಳಪಟ್ಟಿತು. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ, ಡೆಕ್ಕನ್ ಅನ್ನು ದೆಹಲಿ ಸುಲ್ತಾನರ ಮುಹಮ್ಮದ್ ಬಿನ್ ತುಘಲಕ್ ಆಕ್ರಮಿಸಿಕೊಂಡರು, ಇದರಲ್ಲಿ ಗುಲ್ಬರ್ಗವೂ ಸೇರಿದೆ. ದೆಹಲಿಯಿಂದ ನೇಮಕಗೊಂಡ ಮುಸ್ಲಿಂ ಅಧಿಕಾರಿಗಳ ದಂಗೆಯು ಒಂದು ಸಾವಿರದ ಮುನ್ನೂರ ನಲವತ್ತೇಳು ರಲ್ಲಿ ಬಹಮನಿ ಸುಲ್ತಾನರ ಸ್ಥಾಪನೆಗೆ ಕಾರಣವಾಯಿತು, ಅವರು ಗುಲ್ಬರ್ಗವನ್ನು, ಈ ಅವಧಿಯಲ್ಲಿ ಅಹ್ಸೇನಾಬಾದ್ ಎಂದು ಹೆಸರಿಸಲಾಯಿತು, ತನ್ನ ರಾಜಧಾನಿಯಾಗಿ ಆರಿಸಿಕೊಂಡರು. ಗುಲ್ಬರ್ಗವು ಬಹಮನಿ ಸಾಮ್ರಾಜ್ಯದ ಸಾವಿರದ ಮುನ್ನೂರ ನಲವತ್ತೇಳು ರಿಂದ ಸಾವಿರದ ಐನೂರ ಇಪ್ಪತ್ತೇಳು ರಾಜಧಾನಿಯಾಗಿತ್ತು. ಗುಲ್ಬರ್ಗಾ ಕೋಟೆಯಲ್ಲಿ ಪ್ರಧಾನ ಕಚೇರಿಯೊಂದಿಗೆ ಹೊಸದಾಗಿ ಸ್ಥಾಪಿಸಲಾದ ಸ್ವತಂತ್ರ ರಾಜ್ಯ, ಒಂದು ಸಾವಿರದ ನಾನೂರ ಇಪ್ಪತ್ನಾಲ್ಕು ರವರೆಗೆ ರಾಜಧಾನಿಯನ್ನು ಬೀದರ್ಗೆ ವರ್ಗಾಯಿಸಲಾಯಿತು. ಬಹಮನಿ ಸಾಮ್ರಾಜ್ಯದ ಸ್ಥಾಪನೆಯೊಂದಿಗೆ, ಮುಸ್ಲಿಂ ಆಳ್ವಿಕೆಯು ಡೆಕ್ಕನ್ನಲ್ಲಿ ದೃಢವಾದ ಬೇರುಗಳನ್ನು ಪಡೆದುಕೊಂಡಿತು ಎಂದು ಹೇಳಲಾಗುತ್ತದೆ. Ahmad Shah Wali Bahmani Iraq, Iran ಮತ್ತು ಮಧ್ಯ ಏಷ್ಯಾದಿಂದ ವಲಸಿಗರನ್ನು ಸೇರಿಸಿಕೊಂಡರು, ಇದು ಡೆಕ್ಕನ್ನಲ್ಲಿನ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಜೀವನವನ್ನು ಬದಲಾಯಿಸಿತು ಆದರೆ ಹಿಂದೂ ಸಂಪ್ರದಾಯಗಳೊಂದಿಗೆ ಚೆನ್ನಾಗಿ ಸಂಯೋಜಿಸಲ್ಪಟ್ಟಿದೆ.
ಕೋಟೆಯನ್ನು ವಿಜಯನಗರ ಚಕ್ರವರ್ತಿ ನೆಲಕ್ಕೆ ನೆಲಸಮಗೊಳಿಸಿದನು, ಆದರೆ ನಂತರ ಆದಿಲ್ ಶಾ ರಾಜವಂಶ ಅಥವಾ ಬಿಜಾಪುರ ಸುಲ್ತಾನರಿಂದ ಪುನರ್ನಿರ್ಮಿಸಲಾಯಿತು, ವಿಜಯನಗರ ಸಾಮ್ರಾಜ್ಯವು ತಾಳಿಕೋಟಾ ಯುದ್ಧದಲ್ಲಿ ಸೋಲಿಸಲ್ಪಟ್ಟಾಗ. ಬಹಮನಿಗಳು ಹದಿನೈದನೇ ಶತಮಾನದ ಅಂತ್ಯ ಮತ್ತು ಹದಿನಾರನೇ ಶತಮಾನದ ಆರಂಭದವರೆಗೆ ಡೆಕ್ಕನ್ನ ಹೆಚ್ಚಿನ ಭಾಗವನ್ನು ಆಳಿದರು, ರಾಜ್ಯವನ್ನು ಐದು ಸ್ವತಂತ್ರ ರಾಜ್ಯಗಳಾಗಿ ವಿಂಗಡಿಸಲಾಯಿತು. ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಆರ್. ಸಾವಿರದ ಆರುನೂರ ಐವತ್ತೆಂಟು ರಿಂದ ಸಾವಿರದ ಏಳುನೂರ ಏಳು, ಹದಿನೇಳನೇ ಶತಮಾನದಲ್ಲಿ, ಒಂದು ಸಾವಿರದ ಆರುನೂರ ಎಂಬತ್ತೇಳು, ಕೋಟೆಯನ್ನು ವಶಪಡಿಸಿಕೊಂಡರು ಮತ್ತು ಅಸಫ್ ಜಾ I, Nizam ul Mulk, ಅವರನ್ನು ಡೆಕ್ಕನ್ನ ಗವರ್ನರ್ ಆಗಿ ನೇಮಿಸಿದರು. ಹದಿನೆಂಟನೇ ಶತಮಾನದ ಆರಂಭದಲ್ಲಿ, ಮೊಘಲ್ ಸಾಮ್ರಾಜ್ಯವು ಅವನತಿ ಹೊಂದುತ್ತಿರುವಾಗ, ನಿಜಾಮನು ಒಂದು ಸಾವಿರದ ಏಳುನೂರ ಇಪ್ಪತ್ನಾಲ್ಕು ರಲ್ಲಿ ಸ್ವತಂತ್ರನಾದನು ಮತ್ತು ಹೈದರಾಬಾದ್ ರಾಜ್ಯವನ್ನು ರಚಿಸಿದನು, ಅದರಲ್ಲಿ ಗುಲ್ಬರ್ಗಾ ಪ್ರದೇಶವು ಒಂದು ಭಾಗವಾಗಿತ್ತು. ನಿಜಾಮರ ಆಳ್ವಿಕೆಯಲ್ಲಿ ಕೋಟೆ ಮತ್ತು ಗುಲ್ಬರ್ಗ ಜಿಲ್ಲೆ ಹೈದರಾಬಾದ್ ಸಾಮ್ರಾಜ್ಯದ ಭಾಗವಾಗಿತ್ತು. ಆಗಸ್ಟ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರಲ್ಲಿ ಭಾರತ ಸ್ವತಂತ್ರವಾದ ನಂತರ, ಹೈದರಾಬಾದ್ ರಾಜ್ಯವನ್ನು ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು ರಲ್ಲಿ ಭಾರತೀಯ ಒಕ್ಕೂಟಕ್ಕೆ ಸೇರಿಸಲಾಯಿತು. ಒಂದು ಸಾವಿರದ ಒಂಬೈನೂರ ಐವತ್ತಾರು ರಲ್ಲಿ, ಭಾರತದ ಹೈದರಾಬಾದ್ ರಾಜ್ಯವನ್ನು ಭಾಷಾವಾರು ರೀತಿಯಲ್ಲಿ ನೆರೆಯ ರಾಜ್ಯಗಳ ನಡುವೆ ವಿಭಜಿಸಲಾಯಿತು ಮತ್ತು ಆಂಧ್ರ ಪ್ರದೇಶ, ಈಗ ತೆಲಂಗಾಣ, ಎಂದು ಮರುನಾಮಕರಣ ಮಾಡಲಾಯಿತು. ಗುಲ್ಬರ್ಗ ಜಿಲ್ಲೆಯ ಬಹುತೇಕ ಭಾಗವು ಅಂದಿನ ಮೈಸೂರು ರಾಜ್ಯದ ಭಾಗವಾಯಿತು, ನಂತರ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು, ಎರಡು ತಾಲೂಕುಗಳನ್ನು ಹೊರತುಪಡಿಸಿ, ಆಂಧ್ರಪ್ರದೇಶಕ್ಕೆ ನೀಡಲಾಯಿತು. ಇದು ಕರ್ನಾಟಕದ ಈಶಾನ್ಯ ಭಾಗದಲ್ಲಿ ಪ್ರಸ್ಥಭೂಮಿ ಭೂಮಿಯಲ್ಲಿದೆ. ಕೃಷ್ಣಾ ನದಿ ಮತ್ತು ಭೀಮಾ ನದಿ ಜಿಲ್ಲೆಯನ್ನು ಬರಿದಾಗಿಸುತ್ತದೆ. ಈ ಪ್ರದೇಶದಲ್ಲಿ ಮಣ್ಣಿನ ರಚನೆಯು ಪ್ರಧಾನವಾಗಿ ಕಪ್ಪು ಹತ್ತಿ ಮಣ್ಣಿನಿಂದ ಕೂಡಿದೆ. ಕೋಟೆಯು ಬರಪೀಡಿತ ಜಿಲ್ಲೆಯಲ್ಲಿದೆ ಮತ್ತು ಕೇವಲ ನಲವತ್ತಾರು ಸಾಮಾನ್ಯ ಮಳೆಯ ದಿನಗಳೊಂದಿಗೆ ಏಳುನೂರ ಎಪ್ಪತ್ತೇಳು ಮಿಲಿಮೀಟರ್ಗಳ ಮೂವತ್ತು ಆರು ಇಂಚು ಅತ್ಯಲ್ಪ ಸರಾಸರಿ ಮಳೆಯನ್ನು ಅನುಭವಿಸುತ್ತದೆ. ಚಳಿಗಾಲದಲ್ಲಿ ಹವಾಮಾನವು ಶುಷ್ಕ ಮತ್ತು ತಂಪಾಗಿರುತ್ತದೆ, ಆದರೆ ಬೇಸಿಗೆಯಲ್ಲಿ ಬಿಸಿಯಾಗಿರುತ್ತದೆ. ನೈಋತ್ಯ ಮಾನ್ಸೂನ್ ಮಳೆಯನ್ನು ತರುತ್ತದೆ. ಬೇಸಿಗೆಯಲ್ಲಿ ತಾಪಮಾನವು ಗರಿಷ್ಠ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ನೂರ ಹದಿಮೂರು ಡಿಗ್ರಿ ಫ್ಯಾರನ್ಹೀಟ್, ಚಳಿಗಾಲದಲ್ಲಿ ಕನಿಷ್ಠ ಐದು ಡಿಗ್ರಿ ಸೆಲ್ಸಿಯಸ್ ನಲವತ್ತೊಂದು ಡಿಗ್ರಿ ಫ್ಯಾರನ್ಹೀಟ್ ದಾಖಲಾಗುತ್ತದೆ. ಒಂದು ಸಾವಿರದ ಮುನ್ನೂರ ನಲವತ್ತೇಳು ರಿಂದ ಡೆಕ್ಕನ್ನಲ್ಲಿ ಬಹಮನಿ ಸಾಮ್ರಾಜ್ಯದ ಸ್ಥಾಪನೆಯೊಂದಿಗೆ, ಇರಾನ್ನ ಪರ್ಷಿಯನ್ ವಾಸ್ತುಶೈಲಿಯ ವಾಸ್ತುಶಿಲ್ಪದ ಶೈಲಿಗಳು ಪ್ರಭಾವಶಾಲಿ ಮತ್ತು ಶಾಶ್ವತವಾದ ಪ್ರಭಾವಗಳನ್ನು ಬೀರಿತು, ಇದು ಕೋಟೆಯಲ್ಲಿ ಕಂಡುಬರುತ್ತದೆ. ಕಲಬುರಗಿ ಪಟ್ಟಣದಲ್ಲಿ ಮಸೀದಿಗಳು, ಕಮಾನುಗಳು, ಉದ್ಯಾನಗಳು ಮತ್ತು ಅರಮನೆಗಳನ್ನು ಕೋಟೆಯ ಒಳಗೆ ಮತ್ತು ಹೊರಗೆ ನಿರ್ಮಿಸಲಾಗಿದೆ. ಕೋಟೆಯೊಳಗೆ ನಿರ್ಮಿಸಲಾದ ಕಟ್ಟಡಗಳು ಡೆಕ್ಕನ್ನಲ್ಲಿ ವಿಕಸನಗೊಂಡ ಇಂಡೋ-ಪರ್ಷಿಯನ್ ವಾಸ್ತುಶೈಲಿಯೊಂದಿಗೆ ಆಕರ್ಷಕವಾಗಿವೆ.
ಬಹಮನಿ ಸಾಮ್ರಾಜ್ಯದ ಸ್ಥಾಪಕ ಮತ್ತು ಮೊದಲ ಸುಲ್ತಾನನಾದ ಅಲ್ಲಾವುದ್ದೀನ್ ಹಸನ್ ಬಹಮಾನ್ ಶಾರಿಂದ ಈ ಕೋಟೆಯನ್ನು ಮೂಲತಃ ನಿರ್ಮಿಸಲಾಯಿತು ಮತ್ತು ತರುವಾಯ ಪಶ್ಚಿಮ ಏಷ್ಯಾದ ಮತ್ತು ಯುರೋಪಿಯನ್ ಮಿಲಿಟರಿ ವಾಸ್ತುಶಿಲ್ಪ ಶೈಲಿಯಲ್ಲಿ ಗಣನೀಯವಾಗಿ ಭದ್ರಪಡಿಸಲಾಯಿತು. ಕೋಟೆಯ ಮಧ್ಯದಲ್ಲಿ ಸೇರಿಸಲಾದ ಕೋಟೆಯ ಬಗ್ಗೆ ನಿರ್ದಿಷ್ಟವಾಗಿ ಉಲ್ಲೇಖಿಸಲಾಗಿದೆ. ಕೋಟೆಯು ಸರಿಸುಮಾರು ಐವತ್ತೇಳು ಎಕರೆ ಇಪ್ಪತ್ಮೂರು ಹೆಕ್ಟೇರ್ ಪ್ರದೇಶವನ್ನು ಹೊಂದಿದೆ ಮತ್ತು ಮೂರು ಕಿಲೋಮೀಟರ್ ಒಂದು ಒಂಬತ್ತು ಮೈಲಿ ಪರಿಧಿಯ ಉದ್ದವನ್ನು ಹೊಂದಿದೆ. ಇದು ಡಬಲ್ ಕೋಟೆಯೊಂದಿಗೆ ಉತ್ತಮವಾಗಿ ಭದ್ರವಾಗಿದೆ. ಮೂವತ್ತು ಅಡಿ ಒಂಬತ್ತು ಒಂದು ಮೀ ಅಗಲದ ಕಂದಕವು ಕೋಟೆಯನ್ನು ಸುತ್ತುವರೆದಿದೆ. ಕೋಟೆಯು ಇಪ್ಪತ್ತಾರು ಬಂದೂಕುಗಳೊಂದಿಗೆ ಹದಿನೈದು ಗೋಪುರಗಳೊಂದಿಗೆ ಹೆಚ್ಚು ಭದ್ರಪಡಿಸಿದ ಸ್ಮಾರಕ ರಚನೆಯಾಗಿದೆ. ಕೋಟೆಯ ಒಳಗಿರುವ ಪ್ರತಿಯೊಂದು ಬಂದೂಕು ಎಂಟು ಮೀಟರ್ ಇಪ್ಪತ್ತಾರು ಅಡಿ ಉದ್ದವಿದ್ದು ಇನ್ನೂ ಚೆನ್ನಾಗಿ ಸಂರಕ್ಷಿಸಲಾಗಿದೆ. ಬಹಮನಿ ಸುಲ್ತಾನರು ಸಸಾನಿಯನ್ನರ ವಂಶಾವಳಿಯನ್ನು ಮತ್ತು ಅವರ ಕಟ್ಟಡಗಳ ಮೇಲಿನ ಲಕ್ಷಣಗಳನ್ನು ಪ್ರತಿಪಾದಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಅವರು ನಿರ್ಮಿಸಿದ ಕಮಾನುಗಳ ಕಿರೀಟಗಳು ಅರ್ಧಚಂದ್ರಾಕೃತಿಯ ಲಾಂಛನವನ್ನು ಚಿತ್ರಿಸುತ್ತವೆ ಮತ್ತು ಸಾಂದರ್ಭಿಕವಾಗಿ ಸಸ್ಸಾನಿಯನ್ ಚಕ್ರವರ್ತಿಗಳ ಕಿರೀಟಗಳನ್ನು ನಿಕಟವಾಗಿ ನೆನಪಿಸುವ ಒಂದು ಡಿಸ್ಕ್ ಅನ್ನು ಚಿತ್ರಿಸಲಾಗಿದೆ. ಕೋಟೆ ಪ್ರದೇಶದಲ್ಲಿನ ಅನೇಕ ಧಾರ್ಮಿಕ ಅಥವಾ ಜಾತ್ಯತೀತ ಕಟ್ಟಡಗಳು ಈ ಲಾಂಛನವನ್ನು ಚಿತ್ರಿಸುತ್ತವೆ. ಬಹಮನಿ ಸುಲ್ತಾನರ ರಾಜಧಾನಿಯಾಗಿ ಗುಲ್ಬರ್ಗವನ್ನು ನೆನಪಿಸುವ ಸಲುವಾಗಿ ನಿರ್ಮಿಸಲಾದ ಮಸೀದಿಯು ದಕ್ಷಿಣ ಭಾರತದಲ್ಲಿ ಮೊದಲನೆಯದು. ಮಸೀದಿಯು ವಿನ್ಯಾಸದಲ್ಲಿ ಸರಳವಾಗಿದ್ದರೂ ಸುಸಂಘಟಿತ ಘಟಕ ಭಾಗಗಳೊಂದಿಗೆ ಸಮ್ಮಿತೀಯ ಯೋಜನೆಯನ್ನು ಹೊಂದಿದೆ. ಭಾರತದಲ್ಲಿ ಈ ರೀತಿಯ ಒಂದೇ ಒಂದು ಮಸೀದಿಯು ಇನ್ನೂರ ಹದಿನಾರು ಅಡಿ ಅರವತ್ತಾರು ಮೀ ಬಾಯ್ ನೂರ ಎಪ್ಪತ್ತಾರು ಅಡಿ ಐವತ್ನಾಲ್ಕು ಮೀ ಆಯಾಮಗಳನ್ನು ಹೊಂದಿದೆ ಮತ್ತು ಇದನ್ನು ಸ್ಪೇನ್ನ ಗ್ರೇಟ್ ಮಸೀದಿಯ ಕಾರ್ಡೋಬಾದ ಸಾಲಿನಲ್ಲಿ ನಿರ್ಮಿಸಲಾಗಿದೆ. ಪಾಳುಬಿದ್ದಿದ್ದ ಮಸೀದಿಯನ್ನು ಈಗ ಚೆನ್ನಾಗಿ ನೋಡಿಕೊಳ್ಳಲಾಗಿದೆ. ಮಸೀದಿಗೆ ತೆರೆದ ಪ್ರಾಂಗಣವಿಲ್ಲ. ಹೊರಗಿನ ಹಾದಿಗಳು ಪ್ರಾರ್ಥನಾ ಮಂದಿರವನ್ನು ಮೂರು ಬದಿಗಳಲ್ಲಿ ಸುತ್ತುವರೆದಿವೆ ಮತ್ತು ಕಮಾನುಗಳೊಂದಿಗೆ ಕಡಿಮೆ ತೆರೆದ ಆರ್ಕೇಡ್ಗಳನ್ನು ಹೊಂದಿವೆ. ಅವು ಉತ್ತರ ಮತ್ತು ದಕ್ಷಿಣದಲ್ಲಿ ತಲಾ ಹತ್ತು ಕೊಲ್ಲಿಗಳನ್ನು ಮತ್ತು ಪೂರ್ವದಲ್ಲಿ ಏಳು ಕೊಲ್ಲಿಗಳನ್ನು ಹೊಂದಿರುವ ಆಯತಾಕಾರದ ವಿನ್ಯಾಸವನ್ನು ರೂಪಿಸುತ್ತವೆ. ಮೂಲೆಗಳಲ್ಲಿ ಚದರ ಕೊಲ್ಲಿಗಳು ಗುಮ್ಮಟಗಳಿಂದ ಅಗ್ರಸ್ಥಾನದಲ್ಲಿವೆ. ಮೇಲ್ಛಾವಣಿಯ ಆಂತರಿಕ ಕೊಲ್ಲಿಗಳು ತಗ್ಗು ಗುಮ್ಮಟಗಳಿಂದ ಮುಚ್ಚಲ್ಪಟ್ಟಿವೆ, ಪೆಂಡೆಂಟಿವ್ಗಳಿಂದ ಮುಖಮಾಡಲಾಗಿದೆ. ಮಿಹ್ರಾಬ್ನ ಮುಂಭಾಗದ ಅಂಗಳವು ಒಂಬತ್ತು ಕೊಲ್ಲಿಗಳನ್ನು ಒಂದೇ ದೊಡ್ಡ ಗುಮ್ಮಟವನ್ನು ಹೊಂದಿದೆ. ಟ್ರೆಫಾಯಿಲ್ ಒಳಭಾಗಗಳು ಮತ್ತು ಉದ್ದವಾದ ಹಾಲೆಗಳು ಡ್ರಮ್ನ ಇಳಿಜಾರಾದ ಕಮಾನುಗಳಲ್ಲಿ ಕಂಡುಬರುತ್ತವೆ. ಮುಖ್ಯ ಛಾವಣಿಯ ಡ್ರಮ್ ಅನ್ನು ಘನ ಕ್ಲೆರೆಸ್ಟರಿ ಮೇಲೆ ಜೋಡಿಸಲಾಗಿದೆ. ಹೊರಗಿನ ಆರ್ಕೇಡ್ ತೆರೆಯುವಿಕೆಯ ಮೇಲೆ ಇದ್ದ ಮರದ ಪರದೆಗಳನ್ನು ವರ್ಷಗಳಲ್ಲಿ ತೆಗೆದುಹಾಕಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಉತ್ತರದ ಮುಖದ ಮೇಲೆ ಕಮಾನಿನ ಪ್ರವೇಶದ್ವಾರದ ಮೂಲಕ ಅವುಗಳನ್ನು ಬದಲಾಯಿಸಲಾಗಿದೆ. ಒಟ್ಟಾರೆಯಾಗಿ, ಮಸೀದಿಯು ಐದು ದೊಡ್ಡ ಗುಮ್ಮಟಗಳೊಂದಿಗೆ, ಒಂದು ದೊಡ್ಡ ಮತ್ತು ನಾಲ್ಕು ಸಣ್ಣ ಗುಮ್ಮಟಗಳು, ಮತ್ತು ಇನ್ನೂರ ಐವತ್ತು ಕಮಾನುಗಳೊಂದಿಗೆ ಎಪ್ಪತ್ತೈದು ಸಣ್ಣ ಗುಮ್ಮಟಗಳೊಂದಿಗೆ ವಿಭಿನ್ನವಾದ ಪರ್ಷಿಯನ್ ವಾಸ್ತುಶಿಲ್ಪ ಶೈಲಿಯನ್ನು ಪ್ರದರ್ಶಿಸುತ್ತದೆ.
ಮೇಲಿನ ಸ್ಮಾರಕಗಳ ಹೊರತಾಗಿ ಮತ್ತೊಂದು ಆಸಕ್ತಿಯ ಕಟ್ಟಡವೆಂದರೆ ಸೂಫಿ ಸಂತ ಸೈಯದ್ ಮೊಹಮ್ಮದ್ ಗೇಸು ದರಾಜ್ ಅವರ ಸಮಾಧಿ, ಇದನ್ನು ಖ್ವಾಜಾ ಬಂದೆ ನವಾಜ್ ಎಂದು ಕರೆಯಲಾಗುತ್ತದೆ, ಇದನ್ನು ಇಂಡೋ ಸಾರಾಸೆನಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ಒಂದು ಸಾವಿರದ ನಾನೂರ ಹದಿಮೂರು ರಲ್ಲಿ ಗುಲ್ಬರ್ಗಕ್ಕೆ ಬಂದ ಸೂಫಿ ಸಂತರ ಸಮಾಧಿ ಇರುವ ದೊಡ್ಡ ಸಂಕೀರ್ಣವಾಗಿದೆ. ಸಮಾಧಿಯ ಗೋಡೆಗಳು ವರ್ಣಚಿತ್ರಗಳನ್ನು ಹೊಂದಿವೆ. ದರ್ಗಾದ ಕಮಾನುಗಳು ಬಹಮನಿ ವಾಸ್ತುಶೈಲಿಯಲ್ಲಿದ್ದರೆ ಗೋಡೆಗಳು ಮತ್ತು ಚಾವಣಿಯ ಮೇಲಿನ ವರ್ಣಚಿತ್ರಗಳು ಟರ್ಕಿಶ್ ಮತ್ತು ಇರಾನಿ ಪ್ರಭಾವದ ಸಮ್ಮಿಳನವನ್ನು ಹೊಂದಿವೆ. ಮೊಘಲರು ಸಮಾಧಿಯ ಹತ್ತಿರ ಮಸೀದಿಯನ್ನೂ ನಿರ್ಮಿಸಿದರು. ಇಲ್ಲಿ ವಾರ್ಷಿಕ ಜಾತ್ರೆ ಅಥವಾ ಉರ್ಸ್ ನವೆಂಬರ್ನಲ್ಲಿ ನಡೆಯುತ್ತದೆ, ಇದು ಎಲ್ಲಾ ಧಾರ್ಮಿಕ ಸಮುದಾಯಗಳ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಆಕರ್ಷಿಸುತ್ತದೆ. ಫಿರೋಜ್ ಶಾ ಸರೋವರದ ಛಾಯಾಚಿತ್ರ ಮತ್ತು ಇತರ ವಿವರಗಳನ್ನು ಒದಗಿಸಿದ ವರ್ಣಚಿತ್ರಕಾರ ಮತ್ತು ವಿದ್ವಾಂಸ ರೆಹಮಾನ್ ಪಟೇಲ್ ಪ್ರಕಾರ, ಈ ಅಪರೂಪದ ಛಾಯಾಚಿತ್ರವು ನಿಜಾಮನಿಗಾಗಿ ತಯಾರಿಸಲಾದ ಆಲ್ಬಂನಲ್ಲಿ ಸ್ಥಾನ ಪಡೆಯುತ್ತದೆ ಎಂದು ಹೇಳುತ್ತಾರೆ. ಭಾರತದಲ್ಲಿ ಹತ್ತೊಂಬತ್ತನೇ ಶತಮಾನದ ಛಾಯಾಚಿತ್ರಗಳ ಅಧ್ಯಯನವು ರಾಜಾ ಲಾಲ್ ದೀನ್ ದಯಾಳ್ ಅವರ ಛಾಯಾಚಿತ್ರಗಳ ಸಮೃದ್ಧ ಕೃತಿಗಳ ಅಧ್ಯಯನವಿಲ್ಲದೆ ಅಪೂರ್ಣವಾಗಿರುತ್ತದೆ. ಛಾಯಾಚಿತ್ರದ ಪ್ರಪಂಚವು ಬ್ರಿಟಿಷ್ ಮತ್ತು ಯುರೋಪಿಯನ್ ಛಾಯಾಗ್ರಾಹಕರಿಂದ ಪ್ರಾಬಲ್ಯ ಹೊಂದಿದ್ದ ಸಮಯದಲ್ಲಿ, ಶ್ರೀ ದಯಾಳ್ ಅವರು ವ್ಯಾಪಕವಾಗಿ ಛಾಯಾಚಿತ್ರಗಳನ್ನು ತೆಗೆದ ಏಕೈಕ ಭಾರತೀಯರಾಗಿದ್ದರು ಮತ್ತು ಅಪಾರ ಬೇಡಿಕೆಯನ್ನು ಪಡೆದರು. ಆರನೇ ನಿಜಾಂ ಮೀರ್ ಮಹಬೂಬ್ ಅಲಿ ಖಾನ್ ಅವರು ಶ್ರೀ ದಯಾಳ್ ಅವರಿಗೆ ಪ್ರತಿಷ್ಠಿತ ಮುಸವ್ವಿರ್ ಜಂಗ್ ರಾಜಾ ಬಹದ್ದೂರ್ ಅಥವಾ ಬೋಲ್ಡ್ ವಾರಿಯರ್ ಆಫ್ ಫೋಟೋಗ್ರಫಿ ಬಿರುದನ್ನು ನೀಡಿದ್ದರು. ಕಲಬುರಗಿಯು ವಿಮಾನ, ರೈಲು ಮಾರ್ಗಗಳು ಮತ್ತು ರಸ್ತೆಗಳ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಇದು ಬೆಂಗಳೂರು, ಮುಂಬೈ, ಚೆನ್ನೈ ಮತ್ತು ಹೈದರಾಬಾದ್ಗೆ ಸಂಪರ್ಕಿಸುವ ಕೇಂದ್ರ ರೈಲ್ವೆ ವಲಯದ ಮಾರ್ಗದ ಪ್ರಮುಖ ರೈಲು ಮಾರ್ಗವಾಗಿದೆ. ಇದು ಕಲಬುರಗಿಯಿಂದ ಕ್ರಮವಾಗಿ ಆರುನೂರ ಹತ್ತು ಕಿಲೋಮೀಟರ್ ಮುನ್ನೂರ ಎಂಬತ್ತು ಮೈಲಿ ಮತ್ತು ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ನೂರ ನಲವತ್ತು ಮೈಲಿ ದೂರದಲ್ಲಿರುವ ಬೆಂಗಳೂರು ಮತ್ತು ಹೈದರಾಬಾದ್ನೊಂದಿಗೆ ರಾಷ್ಟ್ರೀಯ ಹೆದ್ದಾರಿಗಳಿಂದ ಉತ್ತಮ ಸಂಪರ್ಕ ಹೊಂದಿದೆ. ರಾಜ್ಯದೊಳಗಿನ ಇತರ ನಗರಗಳಿಗೆ ರಸ್ತೆ ದೂರಗಳು: ಬಸವಕಲ್ಯಾಣ ಮೈನಸ್ ಎಂಬತ್ತು ಕಿಲೋಮೀಟರ್ ಐವತ್ತು ಮೈಲಿ, ಬೀದರ್ ಮೈನಸ್ ನೂರ ಇಪ್ಪತ್ತು ಕಿಲೋಮೀಟರ್ ಎಪ್ಪತ್ತೈದು ಮೈಲಿ, ರಾಯಚೂರು ನೂರ ಐವತ್ತೈದು ಕಿಲೋಮೀಟರ್ ತೊಂಬತ್ತಾರು ಮೈಲಿ ಮತ್ತು ಬಿಜಾಪುರ ನೂರ ಅರವತ್ತು ಕಿಲೋಮೀಟರ್ ತೊಂಬತ್ತೊಂಬತ್ತು ಮೈಲಿ. ಕಲಬುರಗಿ ವಿಮಾನ ನಿಲ್ದಾಣವು ಹತ್ತಿರದ ವಿಮಾನ ನಿಲ್ದಾಣವಾಗಿದೆ.